ಜ್ಞಾನಕ್ಕೆ ಮಿತಿಯಿಲ್ಲ. ಶಿಕ್ಷಣವೇ ಜೀವನದ ಕೀಲಿಕೈ. ಆರೋಗ್ಯವೇ ಸಂಪತ್ತು. ಸಮಯವು ಅಮೂಲ್ಯವಾಗಿದೆ, ಅದನ್ನು ವ್ಯರ್ಥ ಮಾಡಬೇಡಿ. ಸ್ವಾತಂತ್ರ್ಯವು ಶ್ರೇಷ್ಠ ಕೊಡುಗೆಯಾಗಿದೆ. ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸಿ. ಸಂಸ್ಕೃತಿಯೇ ನಮ್ಮ ಗುರುತು. ದೇಶಭಕ್ತಿ ಅತಿ ಮುಖ್ಯ. ಮಾನವೀಯತೆ ಎಲ್ಲರಿಗೂ ಇದೆ. ಶಾಂತಿಯೇ ಶ್ರೇಷ್ಠ. ಸತ್ಯವನ್ನು ಮಾತನಾಡಿ, ಸತ್ಯವು ನಿಮ್ಮನ್ನು ಮುಕ್ತಗೊಳಿಸುತ್ತದೆ. ಇತರರ ಅಭಿಪ್ರಾಯಗಳನ್ನು ಗೌರವಿಸಿ. ಸಹಾಯ ಪಡೆಯಿರಿ. ಕೆಟ್ಟ ಸಹವಾಸಕ್ಕಿಂತ ಒಂಟಿತನ ಉತ್ತಮ. ಕುಟುಂಬ ಮತ್ತು ಸ್ನೇಹಿತರನ್ನು ಗೌರವಿಸಿ. ಎಲ್ಲವೂ ತಾತ್ಕಾಲಿಕ. ಇಂದು ನೀವು ಮಾಡುತ್ತಿರುವುದು ನಿಮ್ಮನ್ನು ಭವಿಷ್ಯಕ್ಕೆ ಕೊಂಡೊಯ್ಯುತ್ತದೆ. ಸಂತೋಷವು ನಿಮ್ಮ ಮನಸ್ಸಿನಲ್ಲಿದೆ. ತಾಳ್ಮೆಯಿಂದಿರಿ, ಒಳ್ಳೆಯ ದಿನಗಳು ಬರುತ್ತವೆ. ಜೀವನದ ಪ್ರತಿದಿನವನ್ನು ಹೊಸ ಅವಕಾಶವಾಗಿ ನೋಡಿ. ಕಠಿಣ ಪರಿಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಸಮಯ ಮತ್ತು ಕೆಲಸದ ಮೌಲ್ಯವನ್ನು ಅರ್ಥಮಾಡಿಕೊಳ್ಳಿ. ಸಮಯ ಕಳೆದು ಹೋದರೆ ಅದನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ. ಜೀವನವನ್ನು ಸರಳವಾಗಿಸಿ. ಸಂಕೀರ್ಣತೆಯಿಂದ ಎಂದಿಗೂ ಸಂತೋಷಪಡಬೇಡಿ. ನಿಮ್ಮನ್ನು ನಂಬಿರಿ ಮತ್ತು ಜಗತ್ತು ನಿಮ್ಮೊಂದಿಗೆ ಇರುತ್ತದೆ. ಸೋಲು ಯಶಸ್ಸಿನ ಮೊದಲ ಮೆಟ್ಟಿಲು. ನಿಮ್ಮ ಯಶಸ್ಸಿಗೆ ಇತರರ ಅಭಿಪ್ರಾಯಗಳು ಅಡ್ಡಿಯಾಗಲು ಬಿಡಬೇಡಿ. ಪ್ರತಿದಿನವನ್ನು ಹೊಸ ಪಾಠವಾಗಿ ತೆಗೆದುಕೊಳ್ಳಿ. ಚಿಕ್ಕ ಯಶಸ್ಸನ್ನು ಸಹ ಆಚರಿಸಿ, ಏಕೆಂದರೆ ಅವುಗಳು ದೊಡ್ಡದಕ್ಕೆ ಕಾರಣವಾಗುತ್ತವೆ. ಆತ್ಮವಿಶ್ವಾಸವೇ ಯಶಸ್ಸಿನ ಕೀಲಿಕೈ. ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿ ಹೃದಯ ಕಳೆದುಕೊಳ್ಳಬೇಡಿ.